ಸ್ನೇಹಿತರೆ, ನಾನು ಇವತ್ತು ನಿಮಗೆ ಒಂದು ಪ್ರಸಿದ್ಧವಾದಂತಹ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಸರಿಸುಮಾರು 500 ವರ್ಷಗಳಿಂದ ದೇವಿಯನ್ನು ಆರಾಧಿಸುತ್ತಾ ಬರುತ್ತಿದ್ದಾರೆ. ಅಂದರೆ ಸರಿಸುಮಾರು 500 ವರ್ಷಗಳ ಹಿಂದೆ ಬೀಳಗಿ ರಾಜರಿಂದ ನಾಯಿಕ ಎಂಬುವ ಕುಟುಂಬಕ್ಕೆ ಬಳುವಳಿಯಾಗಿ ಬಂದಂತಹ ದೇವಿ ಶ್ರೀ ಮುಟ್ಟಳ್ಳಿ ಗೌರಮ್ಮ. ಈ ಗೌರಿಯನ್ನು ಚೌತಿ ಹಬ್ಬದಂದು ಮಧ್ಯಾಹ್ನ ಪ್ರತಿಷ್ಠಾಪಿಸಲಾಗುತ್ತದೆ. 4 ದಿನ ಆರಾಧಿಸಲಾಗುತ್ತದೆ. ಅಕ್ಕಪಕ್ಕದ ಊರಿನ ಹಾಗೂ ಅಕ್ಕಪಕ್ಕದ ತಾಲೂಕು ಜಿಲ್ಲೆಗಳಿಂದ ಸಹಸ್ರಾರು ಭಕ್ತಾದಿಗಳು ಈ ದೇವಿಯ ದರ್ಶನ ಪಡೆದು ಪುನೀತರಾಗುತ್ತಾರೆ. ಇಲ್ಲಿ ಪ್ರತಿ ಗಣೇಶ ಚೌತಿಯಂದು ಈ ತಾಯಿಯನ್ನು ಪ್ರತಿಷ್ಠಾಪಿಸಿ 4 ದಿನ ಪೂಜಿಸಲಾಗುತ್ತದೆ. ನಮ್ಮ ತಂಡ ದೇವಿಯ ದರ್ಶನಕ್ಕೆ ಹೋದಾಗ ಅದನ್ನು ವಿಸರ್ಜಿಸಲಾಗಿತ್ತು. ಆದರೆ ದೇವಿಯ ಒಂದು ವಸ್ತ್ರ ಅಲಂಕಾರಕ್ಕೆ ಪೂಜಿಸಿ ನಮಗೆ ಪ್ರಸಾದವನ್ನು ನಾಯಕರು ನೀಡಿದರು. ಈ ತಾಯಿಯ ಇನ್ನೊಂದು ವಿಶೇಷವೇನೆಂದರೆ, ಈ ತಾಯಿಗೆ ಮಕ್ಕಳಾಗದೇ ಇದ್ದವರು, ಬಂಗಾರವನ್ನು ಕಳೆದುಕೊಂಡವರು, ಮನೆಯಲ್ಲಿ ತಾಪತ್ರೆ, ಕೋರ್ಟು ವಾಜ ಏನೇ ಇದ್ದಂಥವರು ಇಲ್ಲಿ ಬಂದು ಹರಕೆಯನ್ನು ಕಟ್ಟಿ ಹೋದರೆ ಒಂದು ವರ್ಷದಲ್ಲಿ ನಿಮಗೆ ಅದರಿಂದ ಪರಿಹಾರ ಖಚಿತವಾಗಿ ಸಿಗುತ್ತದೆ.
ಯಾವಾಗಿಂದ ಸ್ಟಾರ್ಟ್ ಆಗಿರೋದೆಲ್ಲ ಅಂತ ಹೇಳಿ.
ಅದು ನಮಗೆ ಗೊತ್ತಿಲ್ಲ. ಅಜ್ಜ ಮುತ್ತಜ್ಜನ ಕಾಲದಿಂದ ಮುಟ್ಟಳ್ಳಿ ಗೌರಿ ಅನ್ನೋದು ಹೆಸರಿದೆ. ಆ ದಿವಸದಿಂದ ಈ ಆರಾಧನೆ ನಡೀತಾ ಇದೆ. ಆಮೇಲೆ ನಮ್ಮ ಕುಟುಂಬದವರೆಲ್ಲ ಸೇರಿ ವರ್ಷದಲ್ಲಿ ಒಂದು 4 ದಿವಸ, 5 ದಿವಸ ಅಥವಾ ಈ ಆಚರಣೆಯನ್ನು ಮಾಡ್ತೀವಿ. ಆಮೇಲೆ ಸಾವಿರಾರು ಸಾವಿರಾರು ಮಂದಿ ಭಕ್ತಾದಿಗಳು ಎಲ್ಲ ರೀತಿಯ ಹರಕೆ ಎಣ್ಣೆಗಳನ್ನು ಇಲ್ಲಿ ನಡೀತದೆ. ಆ ರೀತಿ ಇಲ್ಲಿ ಬಂದು ನಡ್ಕೊಂಡು ಸೇವೆ.
ಚೌತಿ ಆದ ಟೈಮಲ್ಲಿ ಮಾತ್ರ ಇರೋದು.
ಚೌತಿಯಲ್ಲಿ 4 ಅಥವಾ 5 ದಿವಸ ಇದು ನಡೆಯುತ್ತೆ. ಆಮೇಲೆ ಜನರಿಗೆ ನಮ್ಮ ಊರಿನ ಒಂದು ಸಮಸ್ಯೆ ಅಂದರೆ ರೋಡಿನ ಭಾಳ
ರೋಡಿನ ಸಮಸ್ಯೆ.
ರೋಡ್ ಆಗಬೇಕಂತ ನಮ್ದೊಂದು ಅಭಿಪ್ರಾಯ. ಮಧ್ಯಾಹ್ನ ಊಟ, ಬೆಳಿಗ್ಗೆ ತಿಂಡಿ, ಚಹಾ ನಮ್ದೊಂದು ಸೇವೆ.
ಎಲ್ಲ ಇರುತ್ತೆ. ಸರಿ.
ಬಂದಂಥ ಭಕ್ತಾದಿಗಳು ಈ ರೀತಿ ನಡ್ಕೊ ಬರ್ತಾರೆ. ಇದು ತಲಾಂತರದಲ್ಲಿ ಈ ರೀತಿ ಬರ್ತಾರೆ.
ತಲಾತಲಾಂತರ.
ನೀವು ಕೂಡ ಈ ದೇವಿಯನ್ನು ದರ್ಶನ ಪಡೆಯಲು ಗಣೇಶ ಚತುರ್ಥಿಯಂದು ಇಲ್ಲಿ ಬರಬೇಕಾಗುತ್ತೆ. ಗಣೇಶ ಚತುರ್ಥಿಯಿಂದ 4 ದಿನ ಈ ದೇವಿಯನ್ನು ಪ್ರತಿಷ್ಠಾಪಿಸಿ ಇಲ್ಲಿ ಪೂಜಿಸಲಾಗುತ್ತೆ. ನಾಲ್ಕನೇ ದಿನ ದೇವಿಯನ್ನು ವಿಜೃಂಭಣೆಯಿಂದ ಭಕ್ತಾದಿಗಳ ಸಮ್ಮುಖದಲ್ಲಿ ವಿಸರ್ಜನೆಯನ್ನು ಮಾಡಲಾಗುತ್ತೆ. ಗಣೇಶ ಚೌತಿಯ ಸಂದರ್ಭದಲ್ಲಿ ಬಂದು ಈ ದೇವಿಯ ದರ್ಶನ ಪಡೆದು ತಾವು ಪುನೀತರಾಗಿ. ಇದು ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ತಾಲೂಕು ಮುಟ್ಟಳ್ಳಿ ಗ್ರಾಮದ ಹಳಿಯಾಳ ಎಂಬ ಊರಲ್ಲಿ ಬರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.